ಎಲ್ರಿಗೂ ನಮಸ್ಕಾರ ರೀ. ಇವತ್ತು ನಾವು ಹಾಡಾಕತ್ತಿದ್ದ ಹಾಡು ಹೋಳಿ ಹುಣ್ಣಿಮೆ ಹಾಡು ರೀ.
ನಾವು ಹಾಡಕತ್ತಿದ್ದ ಹಾಡು ಹೋಳಿ ಹುಣ್ಣಿಮೆ ಹಾಡು.
ಈ ಹೋಳಿ ಹುಣ್ಣಿಮೆ ಹಾಡಿನೊಳಗೆ
ಹೋಳಿ ಹುಣ್ಣಿಮೆ ಹಾಡಿನೊಳಗ
ಕಂದವನ ಬದ್ದಲ ತಿಳ್ಕೊಂಡು ಹಾಡು ಬರ್ತಾವ್ರಿ.
ಕಂದವನ ಬದಲ ಹಾಡು.
ಕಂದವ್ ಅಂದ್ರೆ ಏನ್ರಿ?
ಕಂದವ ಅಂದ್ರೆ ಏನ್ರಿ?
ಇವತ್ತ ತಮ್ಮ ಹೊಟ್ಟಿಲೇ ಹುಟ್ಟಿದ ಮಗು ಹೆತ್ತವ್ರಿಗೆ ಹೆಗ್ಗನ ಮುದ್ದತ್ ನಾವು ಅನ್ಕೋತ ಬಂದಿದ್ವು.
ಇವತ್ತ ತಮ್ಮ ಹೊಟ್ಟಿಲೇ ಹುಟ್ಟಿದ ಮಗು ಹೆತ್ತವ್ರಿಗೆ ಹೆಗ್ಗಣ ಮುದ್ದು ನಾವು ಅನ್ಕೋತ ಬಂದದ್ವಿ.
ಹುಟ್ಟಿದ ಕೂಸ ಅದು ಹೆಂಗೋ ಇರಲಿ, ಅದು ತನ್ನ ಹೊಟ್ಟಿಲೇ ಹುಟ್ಟೈತಂದ್ರ ಅದನ್ನ ಎಷ್ಟು ಮುದ್ದಾಡ್ತಾರಂದ್ರ ಅದನ್ನ ಈ ಹಾಡಿನ ರೂಪದೊಳಗೆ ನಾವು ಹೇಳಕ್ಕೆ ಪ್ರಯತ್ನ ಮಾಡೀವ್ರಿ.
ಹುಟ್ಟಿದ ಕೂಸ ಅದು ಹೆಂಗೋ ಇರ್ಲಿ, ಅದು ತನ್ನ ಹೊಟ್ಟಿಲೆ ಹುಟ್ಟೈತಂದ್ರ ಅದನ್ನ ಎಷ್ಟು ಮುದ್ದಾಡ್ತಾರಂದ್ರ ಅದನ್ನ ಈ ಹಾಡಿನ ರೂಪದೊಳಗೆ ಹೇಳಕ ಪ್ರಯತ್ನ ಮಾಡೀವ್ರಿ.
ಅದನ್ನ ನಾವು ಹೇಳಕ್ಕೆ ಪ್ರಯತ್ನ ಮಾಡಿಲ್ಲ, ಅದು ಒಬ್ಬರ ಬಾಯಿಂದ ಒಬ್ರಿಗೆ ಬಂದಿರತಕ್ಕಂಥ ರಿಯಲ್ ಜಾನಪದ, ರಿಯಲ್ ನಿಜವಾದ ಮೂಲ ಜಾನಪದ ಅಂತೂ ಇದಕ್ಕೆ ಕರ್ಸ್ಕೊಂಡು ಬಂದೈತ್ರಿ.
ಅದನ್ನ ನಾವ್ ಹೇಳಕ್ ಪ್ರಯತ್ನ ಮಾಡೀವಿ. ಅದು ಒಬ್ಬರ ಬಾಯಿಂದ ಒಬ್ರಿಗೆ ಬಂದಿರ್ತಕ್ಕಂಥ ರಿಯಲ್ ಜಾನಪದ, ರಿಯಲ್ ನಿಜವಾದ ಮೂಲ ಜಾನಪದ ಅಂತೂ ಇದಕ್ಕ
ಅವ ಹಾಡನ್ನ ನಾವ್ ಇಲ್ಲಿ ಹಾಡಕ್ ಪ್ರಯತ್ನ ಮಾಡಾಕತ್ತೀವ್ರಿ.
ಅವ ಹಾಡನ್ನ ನಾವಿಲ್ಲಿ ಹಾಡಕ್ ಪ್ರಯತ್ನ
ಹೆಂಗಂದ್ರ ರೀ,
ಹೆಂಗಂದ್ರೆ.
ಓನ್ಯಾಗಿನ ಅಕ್ಕಗೊಳಿರ, ಓನ್ಯಾಗಿನ ತಂಗಿಗೊಳಿರ, ಓನ್ಯಾಗ ನನ್ನ ಕಂದ ಬಲುಮ, ಓನ್ಯಾಗ ನನ್ನ ಕಂದ ಬಲುಂಬ ಮಾತನ ಕೇಳಿ ನೀವು ಬಂದಿರೇ ನವ್ವ ಜಗಳಕ.
ಬಡತನ ನನಗಿರಲಿ, ಬಾಳ ಮಕ್ಕಳ ಇರಲಿ, ಮ್ಯಾಲ ಗುರುವಿನ ದಯ ಇರಲೋ, ಮ್ಯಾಲ ಗುರುವಿನ ದಯ ಇರ್ಲಿ ಬ್ರಹ್ಮಾನಂದ ಮುತ್ಯ, ನನ್ನ ಬಡತನದ ಚಿಂತೆ ನಿನಗಿರಲೋ.
ಇದ ಬಡವಿಗೆ ಮಕ್ಕಳ ನಡೆಯುವುದು ಅತಿ ಚಂದ. ಹುಡಿಯಾಡಿ ಮನೆಗೆ ಬರುವಾಗ, ಹುಡಿಯಾಡಿ ಮನೆಗೆ ಬರುವಾಗ ತಾಯಿ ಬಡತನದ ಧ್ಯಾನ ಮರತಾಳ.
ಕಿರಿಕಿರಿ ಕಂದವನ ಕಿರಿಕಿರಿ ಏನೇಳೋ, ಕೆನೆ ಹಾಲ ಮೊಸರ ತುಳಿಯಂದ, ಕೆನೆ ಹಾಲ ಮೊಸರ ತುಳಿಯಂದ ನನ್ನ ಕಂದ ಚಂದ್ರಮನ ತಂದ ಇಳುವಂದ.
ಮಂದಿ ಮಕ್ಕಳ ಒಳಗ ಚಂದ ನನ್ನ ಕಂದಯ್ಯ, ಸಂದಿಗೊಂದೆಲ್ಲ ತಿರುಗ್ಯಾನ, ಸಂದಿಗೊಂದೆಲ್ಲ ತಿರುಗುವ ಕಂದವನ ಕಂಡವ್ರ ಕೈ ಮಾಡಿ ಕರೆದಾರ.
ಹರಿದಾಡಿ ಬರುವಾಗ ಹರಿಯು ಬ್ರಹ್ಮರ ಕಾಯೋ, ಹರಿದಾಡಿ ಕಟ್ಟಿ ಇಳಿಯುವಾಗ, ಹರಿದಾಡಿ ಕಟ್ಟಿ ಇಳಿಯುವಾಗ ನನ್ನ ಕಂದನ ಮನಿ ದೇವರ ಕಾಯೋ ದಿನ ದಿನ.
ಇದು ಕಂದ ಎಲ್ಲಿ ಆಡ್ಯಾನ, ಕಡಗ ಎಲ್ಲಿ ಚೆಲ್ಯಾನ, ದುಂಡ ಮೂತೆಲ್ಲಿ ಉದುರ್ಯಾವ, ದುಂಡ ಮೂತೆಲ್ಲಿ ಉದುರ್ಯಾವ ಕಂದಾನ ಕಂಡ ಬಾಲ್ಯಾರ ಕೊಡಿರೆಣ್ಣೆ.
ಆಡಿವ ನನ್ನ ಕಂದ ಅಂಗಾಳ ತೊಳದಿನ, ತೆಂಗಿನ ನೀರ ತಿಳಿ ನೀರ, ತೆಂಗಿನ ನೀರ ತಿಳಿ ನೀರ ತೂಗೊಂಡ ಸಿಂಗಾರ ಮಾರಿ ತೊಳದಿನ.
ಆ ಊರ ಈ ಊರ ಜೋಗಿ ಜಂಗಮನೂರ, ನೀರಿಲ್ಲದ ಊರ ನರಗುಂದ, ನೀರಿಲ್ಲದ ಊರ ನರಗುಂದ ಕಂದವನ ಹಾಲಿಲೆ ಮಾರಿ ತೊಳೆದಿನ.
ಕಂದವ್ವ ತರಗಿಳಿಯನ ಕಂಗ
ಅಳಬ್ಯಾಡೋ ನನ್ನ, ಅಳಬ್ಯಾಡೋ ನನ್ನ ಕಂದ, ನಿನಗೊಂದ ಹೇಳುವೆನೋ ಅಮರಾವತಿ ಎಂಬ ಹಳಿ ತ್ವಾಟ, ಅಮರಾವತಿ ಎಂಬ ಹಳಿ ತೋಟದ ಒಳಗಿರುವ ಅರಿಗಿಣಿ ತಂದ ಕೊಡತೀನೋ.
ಸಂಜೆ ಅಡಿಗೆಯ ಮಾಡಿ ಗಂಗೆ ನೀರಿಗೆ ಹೋಗಿ ಕೊಡ ಹೊರಸ ತಂಗಿ ಗಂಗವ್ವ, ಕೊಡ ಹೊರಸ ತಂಗಿ ಗಂಗವ್ವ ಮನೆಯಾಗ ಗುಜ್ಜಿ ಕಂದನ ಬೆರಕಿಗೆ.
ಇದ ಯಾಕ ಅಳತಾನಂತ ಎಲ್ಲಾರು ಕೇಳಾರ, ಕಾಯದ ಹಾಲ ಕೆನಿಬೇಡಿ, ಕಾಯದ ಹಾಲ ಕೆನಿಬೇಡಿ ನನ್ನ ಕಂದ ಕಾಡಿ ಕೈ ಬಿಟ್ಟ ಇಳಿವಲೋ.
ಕಂದ ಯಾತರ ಗಿಳಿಯನ ಕಂಗ ಮಲ್ಲಿಗಿ ಗಿಡ ಚಿಗತಂಗ, ಮಲ್ಲಿಗಿ ಗಿಡ ಚಿಗತಂಗ ವನದಾಗ ಕೋಗಿಲೆ ರಾಗ ತಗದಂಗ.
ಕಂದಯ್ಯ ತರ ಅಳಬ್ಯಾಡೋ ನನ್ನ ಕಂದ, ನಿನಗೊಂದ ಹೇಳುವೆನೋ ಅಮರಾವತಿ ಎಂಬ ಹಳಿ ತ್ವಾಟ, ಅಮರಾವತಿ ಎಂಬ ಹಳಿ ತೋಟದ ಒಳಗಿರುವ ಅರಿಗಿಣಿ ತಂದ ಕೊಡತೀನ.
ಹತ್ತರಳಲೆವ್ವ ಈ ಕೂಸ ನನಗಿರಲ, ಕೆಟ್ಟರ ಕೆಡಲ ಮನಿ ಕೆಲಸ, ಕೆಟ್ಟರ ಕೆಡಲ ಮನೆ ಕೆಲಸ ದಿನದಾಗೊಮ್ಮೆ ಕುಂದನ ಮುದ್ದಾಡಿ ಇಳಸಿನ್ಯ.
ಅಡ್ಕಿ ಹೂವಿನ ಮ್ಯಾಲಾಡ್ಯಾಳ ಡೊಂಬಾತಿ ನೋಡಿ ಬಂದ ಕಂದ ಉನವಲ್ಲ, ನೋಡಿ ಬಂದ ಕಂದ ಉನವಲ್ಲ ಡೊಂಬಾತಿ, ನೀ ನಾಳೆ ಬಂದ ಆಡ ನವಲಾಟ.
ಇದು ಕಟ್ಟಿ ಕಟ್ಟಿಯ ಚಂದ, ಕಟ್ಟಿಯ ಮಣಿ ಚಂದ, ಕಟ್ಟಿ ಮ್ಯಾಲಾಡು ನನ್ನ ಕಂದ, ಕಟ್ಟಿ ಮ್ಯಾಲಾಡು ನನ್ನ ಕಂದನ ನೋಡಿ ಮಾದೇವ ಕಂಡ ಬೆರಗಾದು.
ಬಾಲ ಹನುಮನ ಗುಡಿ ಮುಂದ ಬಗ್ಗಿ ಚಂಡಾಡುತ್ತ ಬಾವಲಿ ವಾಯ ಬಲಗಿಮಿ, ಬಾವಲಿ ವಾಯ ಬಲಗಿಮಿ ನನ್ನ ಕಂದವಾಡಿದರ ಬಾಲ್ಯಾರ ಬಸರ ಬಯಸ್ಯಾರ.
ಲೆಕ್ಕ ಮಾಡಂದರ ಚಕ್ಕಾಡಕವಾದ, ಲೆಕ್ಕಂದರ ಅವಂಗ ತಿಳಿಲಿಲ್ಲೋ, ಲೆಕ್ಕಂದರ ಅವಂಗ ತಿಳಿಲಿಲ್ಲೋ, ಸಾವಿರದ ಲೆಕ್ಕೈತೋ ಅವನ ಮನದಾಗ.
ಬಾಲನ ಮನ ಗುಡಿ ಮುಂದ ಸ್ವಾಮಿ ಶಕ್ತಿಯ ಕಲ್ಲು ನೀ ಎತ್ತೋ ಅದನ ದಿನ ದಿನ, ನೀ ಎತ್ತೋ ಅದನ ದಿನ ದಿನ ನನ್ನ ಕಂದ ನಿಂಗ ಭೀಮಾ ಸೈನ್ಯ ಅಂತ ಕರದೀನೋ.
ಕಂದಾನ ಕಿರಿಕಿರಿ ಇಂದೇನ ಹೇಳಲ, ಬಿಂದಿಗಿಲಿ ಹಾಲ ಸುರವಂದ, ಬಿಂದಿಗಿಲಿ ಹಾಲ ಸುರುವಂದ ಚಂಜಿಕ ಚಂದ್ರಮನ ತಂದ ನಿಲ್ಲಸಂದ.
ಸರಿಸಿದ ಮನಿಯಾಗ ನೀರ್ಯಾರ ಚೆಲ್ಯಾರ, ಪಾರಿವಾಳ ಆಡಿ ಗಿನಿಯಾಡಿ, ಪಾರಿವಾಳ ಆಡಿ ಗಿನಿಯಾಡಿ ಆಡದವನ ಮೊಮ್ಮಕ್ಕಳಾಡಿ ಮಲಿಗ್ಯಾವ.
ಮಾವಿನ ಹೆಡಿ ಚಂದ ಮಾವಿನ ಮಿಡಿ ಚಂದ, ಚಿಕ್ಕ್ಯಾಗ ಚಂದ ಚಂದ್ರಾಮ, ಚಿಕ್ಕ್ಯಾಗ ಚಂದ ಚಂದ್ರಮಾದರ ಮಕ್ಕಳಿದ್ದರ ಮನಿ ಚಂದ.
ಇದು ಹಾದ್ಯಾಗ ಕಾಣೋದು ಇದು ಯಾರ ಮಣಿಯವ್ವ, ಹಾದಿಗ್ಯಾಕ್ಯಾರ ಶಳಿ ಮಂಚ, ಹಾದಿಗ್ಯಾಕ್ಯಾರ ಚಳಿ ಮಂಚದ ಮ್ಯಾಲ ಮೊಮ್ಮಕ್ಕಳ ಆಡಿ ಮನಿಗ್ಯಾವ.
ಇದು ಕಾಜಿನ ಕಂಬದ ನಡುವ ಮೋಜಿನ ಮಂಚನ ಹಾಕಿ, ನಾಜೂಕದ ಗಿಣಿಯ ಎಡಬಲ, ನಾಜೂಕದ ಗಿಣಿಯ ಎಡಬಲ ಮನಿಯಾಗ ದೊರೆ ನನ್ನ ಕಂದಯ್ಯ ಮನಗ್ಯಾನ.
ಅತ್ತಾನ ಕಾಡ್ಯಾನ ಮತ್ತೇನ ಬೇಡ್ಯಾನ, ರನ್ನ ರನ್ನನುವ ಹಲಗೆಯ ರನ್ನ ರನ್ನನುವ ಹಲಿಗೆಯ ಕೊಟ್ಟಾರ ಗಪ್ಪ ಚಿಪ್ಪಾಗಿ ಮಲಿಗ್ಯಾನ.
ಸಾರ್ಸಿದ ಮನಿಯಾಗ ಹೊಲಸ್ಯಾರ ಮಾಡ್ಯಾರ ಮಕ್ಕಳ ಆಡೆ ಗಿಣಿಯಾಡೆ, ಮಕ್ಕಳ ಆಡೆ ಗಿಣಿಯಾಡೆ ಮನಿಯಾನ ಮೊಮ್ಮಕ್ಕಳಾಡಿ ಮಲಿಗ್ಯಾವ.
ಆಡ ಬ್ಯಾಡ ಅಂದರ ಮಣ್ಣಾಗ ಆಡ್ಯಾನ, ಕಾರಿ ಬರತಾನ. ಕೆಂದೂಳ ಕಾರಿ ಬರ್ತಾನ ನನ್ನ ಕಂದ ಹುಲಿ ಅಂಗಿ ಎಲ್ಲ ಹೊಲಸಾಗಿ.
ಆಡ ಬ್ಯಾಡ ಅಂದರ ಹಠ ಮಾಡಿ ಆಡ್ಯಾನ ಕಾಲಾಯನ ಗೆಜಿ ಕೆಸರಾಗೆ ಕಾಲಾನ ಗೆಜಿ ಕೆಸರಾಗಿ ನನ್ನ ಕಂದ ಹಾಲ ಹಂಬಲ ಮರತಾನ.
ಹಾಲ ಬೆಳಿಯತ್ತಾನ ಕೋಲ ಬೆಳಿ ಕುಣದಾನ, ಮಸರ ಬೆಳಿ ಕೆಸರ ತುಳದಾನ, ಮಸರ ಬೆಳಿ ಕೆಸರ ತುಳದಾನ ನನ್ನ ಕಂದ ಕುಸಲಾದ ಗೆಜ್ಜಿ ಕೆಸರಾತು.
ಮದರಂಗಿಯ ಕುಡಿ ಹಂಗ ಮಗನನ್ನ ತೊಡಿ ಮ್ಯಾಲ ಮನಿಯಾನ ಕೆಲಸ 16 ಮನಿಯಾನ ಕೆಲಸ 16 ಮೈದೂನ ಕರೆದೊಯ್ಯೋ ನಿನ್ನ ಸದರಿಗೆ.
ಹಸಿರಂಗಿ ಹಲ ಗಡಗ ಕುಸಿಲಾದ ಟಾಪಿಗೆ ಬಿಸಿಲಾಗ ಯಾಕ ನಿಂತದೆ, ಬಿಸಿಲಾಗ ಯಾಕ ನಿಂತದಿ ನನ್ನ ಕಂದ, ದೃಷ್ಟಿ ಸುಂಕ್ಯಾವ ಒಳಗೋಗ.
ಇದಾಳ ಬ್ಯಾಡ ಅಂದರ ಹಠ ಮಾಡಿ ಅಳತಾನ ಬಂಗಾರದ ಜೊಲ್ಲ ಸುರಶಾನ ಬಂಗಾರದ ಜೊಲ್ಲ ಸುರಶಾನ ನನ್ನ ಕಂದ ತೋಳಬೇಡ್ಯಾನ ತಲೆಗಿಂಬೆ.
ತೊಟ್ಟಿಲದಾಗಿನ ಕಂದ ಬೆರಳ್ಯಾಕ ಶೀಪೇತ್ಯ, ಹೊಟ್ಟಿ ತುಂಬಿತೇನೋ ನನ್ನ ಕಂದ, ಹೊಟ್ಟಿ ತುಂಬಿತೇನೋ ನನ್ನ ಕಂದ ಬೆರಳಾಗ ಮಾದೇವಾಮೃತವ ತುಂಬ್ಯಾನ.
ಬ್ಯಾನಿಯ ತಿನ್ನುವಾಗ ಬ್ಯಾಡವ್ವ ಮಕ್ಕಳ ಬಾಗಿ ಬಾ ಚಲಕ ಬರುವಾಗ ಬಾಗಿ ಬಾಚಲಕ ಬರುವಾಗ ತಾಯಿ 101 ಫಲವ ಬಯಸಾಳ.